ನಮಸ್ತೆ ಮಾತೆರೆಗ್ಲ, ಗುಡ್ ಮಾರ್ನಿಂಗ್. ಯಾನ್ ಮುಲ್ ರೆಸಿಪಿದ ವೀಡಿಯೋ ಮಂತೊಂದಿಜ್ಜಿ, ಟ್ರೈಪಾಡ್ ಮೊಬೈಲ್ ತೂವೊಂದಿಪ್ಪಾರು. ರೆಸಿಪಿದ ವೀಡಿಯೋ ಅತ್ತು, ಸಾಂಗ್ ಕೇನೊಂದುಲ್ಲೆ. ಅಟಿಲ್ದೊನೆಡ್ ಬೇಲೆ ಮಲ್ಪುನಗ ಯಾನ್ ಸಾಂಗ್ ಕೇನ್ನ ನಿಕುಲು ನೇರ್ ದುಂಬುದ ವೀಡಿಯೋಡ್ಲ ತೂದಿಪ್ಪಾರು ಸುಮಾರು ವೀಡಿಯೋಡು. ಅಂಚೊಂಜಿ ಎಡ್ಡೆ ಸಾಂಗ್ ಕೇನೊಂದುಲ್ಲೆ. ಇನಿ ಅತ್ತು, ಮುರಾನಿರ್ದಿಂಚಿ ಕೇನೊಂದುಲ್ಲೆ. ಎಡ್ಡೆ ಪಂಡೊಂಜಿ ಸ್ಪೆಷಲ್ ಇಂದು ಪನೊಲಿ, ಸ್ಪೆಷಲ್ ಮೂಮೆಂಟ್ ಒಂಜಿ ಸ್ಪೆಷಲ್ ಫೀಲ್ ದ ಸಾಂಗ್ ಇಂದು ಪನ್ಪೇನ್. ನೆತ್ತ ನಿಕ್ಲೆಗೊಂಜಿ ನಿಕಲ್ಡೊಂಜಿ ವಿಷಯ ಎಲ್ಲ ಪನ್ರೆಂಡು. ಮಸ್ತ್ ಜನ ಕತ್ತುನಲ್ಲ, ಕೆಲವೇರೆ ಗಾಂಡಲ ಕ್ಯೂರಿಯಾಸಿಟಿ ಇತ್ತಿನಂಚಿನ ಒಂಜಿ ವಿಷಯ. ಬೊಕ್ಕ ಏತ್ ಸಮಯ ಒಂಜಿ ವಿಷಯನ ಮುಚ್ಚಿದೀವೊಲಿ ಏಪ ಒಂಜತ್ತೊಂಜಿ ದಿನ ಪನೋಡೆ ಆಪುಂಡು. ಸೊ ಇನಿ ಪನ್ಕ ಪಂದುಲ್ಲೆ. ವೀಡಿಯೋನು ಸ್ಕಿಪ್ ಮಲ್ಪಂದೆ ತೂಲೆ ಆಯ್ನಾತ್ ಲಾಸ್ಟ್ ಮುಟ. ಒಂಜಿ ವಿಷಯ ನಿಕಲ್ ಇಂಪಾರ್ಟೆಂಟ್ ಪನ್ರೆಂಡು. ಅವೇ ಮಸ್ತ್ ಜನ ಕತ್ತುನ ಒಂತೆ ಜನ ಕಾಂಡಲ ಒಂದು ಬೋಡಿಪ್ಪುನನೆ ವಿಷಯ. ಅಂಚ ಕಾಂಡ ಇನಿ ಡ್ರೈ ಫ್ರೂಟ್ಸ್ ದ ಜ್ಯೂಸ್. ರಾತ್ರಿನೇ ಗಡಿ ಗಡಿ ಕರೆಂಟ್ ಪೋಂದಿತ್ತು. ಯಾನ್ ಲಕ್ಕನ ಕರೆಂಟ್ ಇತ್ತುಂಡು. ಮಿಕ್ಸಿಗೆ ಪೂರ ಪಾಡ್ದು ಸ್ವಿಚ್ ಪಾಡ್ನ ಕರೆಂಟ್ ಪೋಂಡು. ಅಂಚ ಪಿದೈ ಪಂಡ ನಮ್ಮ ಈ ಫ್ರಿಜ್ದ ಪಾಯಿಂಟ್ಗ್ ಇನ್ವರ್ಟರ್ ಕನೆಕ್ಷನ್ ಇಜ್ಜಿ. ಅಂಚ ಹಾಲ್ಡ್ ಪೋದು ಕಡೆದು ಕನಕನ್ ಮಿಕ್ಸಿನ್ ತೂವೊಂದು ಪೋಂದುಲ್ಲೆ. ಜ್ಯೂಸ್ಲಂತೆ ಮಲ್ತಿನ ಜಾಸ್ತಿ ಅಂಚ ಜಾಸ್ತಿ ಆಂಡ ಒಂತೆ ಫ್ರಿಜ್ ಹಿಡ್ದಿದ್ದು ಬುಡ್ಪೆ. ಬೊಕ್ಕ ಬಯ್ಯಾಗ ಸಾಲ್ಯನ್ಗ ಆಪುಂಡು ಪಂದ್ ಪಂಡ ಇನಿ ಪರ್ಂದು ಪಾರ್ದಿಜಿ. ಪರ್ಂದು ಪಂಡ ದಿಯರೆ ಆಪುಜಿ.
ಮುರಾನಿದ ವೀಡಿಯೋ ಡೇರಾಕ್ ಏನೊಂದು ಇತ್ತೆರ್, ನೆನಪಿಜ್ಜಿ ಪುದಾರ್. ಆ ಈರ್ ಪೇರ್ ಪರ್ಪುಜಾರ ಪಂದ್. ಪೇರ್ ಪರ್ಪೆ, ಪರ್ಪುಜಿ ಇಂದತ್ತು. ಮುರಾಣಿ ಪೂರ ಕೆಲವು ವೀಡಿಯೋ ಎಂಕ್ ಬೊಕ್ಕ ಐಕ್ ರಿಪ್ಲೈ ಬೇತೇರ ಪಂಡೇರ, ಅವು ಈರ್ ಮುರಾಣಿ ಪೇರ್ ಪಾಡೊಂದು ಇಜ್ಜ ಅಂದ. ಎಂಕ್ ಈರ್ ಪೇರ್ ಪರ್ಪುಜಾರ ಅಂದ್ ಕೇನ್ನಾಗ ಎಂಕ್ ಅರ್ಥನೇ ಇಜ್ಜಿ, ದಾದಪ್ಪ ಅಂದ್. ಈ ವ್ಲಾಗ್ಗ್ಲ ಈ ಕಮೆಂಟ್ಗ್ಲ ಲಿಂಕೇ ಇಜ್ಜಿ. ಬೊಕ್ಕ ಐಕ್ ಏರ ರಿಪ್ಲೈ ಪಾಡಿಯೆರ್. ಎಂಕ್ ದಾದ ಪಂಡ ಹೊರೋರ ಪೇರು ದಾದ ಪಂಡ ಎಕ್ಸ್ಪ್ಲೈನ್ ಆಪುಜಿ. ಎಂಕ್ ಪೇರು ಬೊಡ್ಚಿಂದ ಆಪುಂಡು ಒಟ್ಟಾರೆ. ಐಕೆ ಪೇರು ಪಾಡು ಜಾತೆ ಪೇರು ದೊರ ಸ್ಮೆಲ್. ಇತ್ತೆ ಇನಿತೆಕ್ ಪೇರು ಪಾಡ್ದು, ಪೇರು ಪಾಡ್ದೆ ಪರೊಂದುಲ್ಲೆ.
ಇನಿ ಒಂಜಿ ಹೆಲ್ದಿ ಹೆಲ್ದಿ ಕಜಿಪು, ಬಾರಿ ಹೆಲ್ದಿ, ರುಚಿಲ, ಬಾರಿ ಹೆಲ್ದಿಲ. ಒಂತೆ ಪದೆಂಗಿ ಸಲಾಯಿ, ಬೊಕ ಒಂತೆಂದು ಮಸೂರ್ ದಾಲ್. ಒಂತೆ ಮೆಲ್ಲದಿಲೆ ಇಂದೇ, ಒಂತೆ ಮೆಲ್ಲದಿಲೆ. ಕಾಂಡೆ ಒಂಚೂರು ವೀಡಿಯೋ ಮಲ್ತಿ ಬೊಕ್ಕ ವೀಡಿಯೋ ಅಡೆಗೆ ಬಾಕಿ. ಇತ್ತೆ ಬಯ್ಯ ಆಗ್ತದೆ, ಬಯ್ಯ ಬತ್ತದ ಬತ್ತು ಕತ್ತಲೆ ಕಂಟಿನ್ಯೂ ಅಂತಂದುಲ್ಲೆ. ಕಜಿಪ್ ಮಲ್ಪನಾಗ ಒಂಜಿ ಕಜಿಪ್ ಮಲ್ಪನಾಗ ತೋಜಾಗ ಸ್ಪೆಷಲ್.
ಐದು ಬೊಕ್ಕ ಇಕ್ಕೊಂಜಿ ರಡ್ಡ್ ಟೊಮೆಟೊ ಬೊಕ್ಕ ಮೂಲು ಸೊಪ್ಪು. ಸೊಪ್ಪು ದಾದ ಮಲ್ತೆ ಪಂಡ ಸೊಪ್ಪುದ ಅಂದು ಪೂರ ದೆತಿಯೆ ಕೊಡಿ ಪೂರ ಐತ ದಂಟಿ ಜಿಂಡ ಬುಲೇದು ಪಂದ್ ದಕ್ಕದು ಪೋಪುಂಡತ. ಐಕಿಂಚ ಬೇಳೆ ಪಾರ್ದು ಸಾರು ಮಲ್ಪುಗ. ಉಂದೆಕ್ ಕಡೆದು ಪಾಡೋಡ ಅಂದ್ ಕಡೆದು ಪಾಡ್ಂಡ ಸೋಕು ಆಪುಂಡು. ತೂಕತೆ ಸುರು ಬೇಯ್ಪಾ ತೂಪುನ ಇಂಚ ಉಂಡು. ದಂಟು ಟೇಸ್ಟ್ ಇತ್ತುಂಡ ಒಂಥರ ಸ್ವೀಟ್ ಸ್ವೀಟ್ ಇತ್ತುಂಡ ಕಡೆದು ಪಾಡೋದುಂಡಿಜ್ಜಿ. ಅಂಚನೆ ಬೊಕ್ಕ ಒಗ್ಗರಣೆ ಕೊರ್ಪುಂಡು ಪಂಡ ದಾಲ್ ಮಸ್ತ್ ಪಾರ್ದೆತ. ಇಂದ ಬೇಯ್ತದ ಇಂಚಾಂಡ್ ಕಡೆದು ಪಾಡ್ನ ಬೊರ್ಚಾಂಡ್ ಕಡೆದು ಪಾಡಿ ಕೂಡಲೇ ಜಾಸ್ತಿ ಹಾಪುಂಡು. ದಂಟು ಪೂರ ಸಾಫ್ಟ್ ಲಕ ತೋಜುಂಡು. ಮತ್ತೆ ಸಾಂಬಾರ್ದ ಪೊಡಿ ಪಾರ್ದು ಮಲ್ಪುಗ ನಾನು. ಉಂದು ಇಂಚನೆ ಸಾರಾಂಡ ಒಂತೆ ನೀರು ಪಾರ್ದು ದಪ್ಪ ದಪ್ಪ ಮಲ್ತದು ಬೇಗ ಮುಗಿಯುಂಡು. ಮತ್ತೆ ದಾಲ್ ಮಲ್ಪುನೆ ಕಮ್ಮಿ ಆತು ಇತ್ತೆ. ದಾಲ್ ಎಡ್ಡೆ ಪ್ರೋಟೀನ್ ರಿಚ್ ದಾಲ್ಸ್ ಪೂರ ತಿನ್ನೋಡು. ಬೊಕಲ ಖಾಲಿ ಪದೆಂಗಿ ಸಲ ಬೇಯ್ಪದಿಂಚ ಕಿಚಡಿ ಲಾಕ ಮಲ್ಪ. ಕಿಚಡಿ ನಿಂಕ ಮಸ್ತ್ ಇಷ್ಟ. ಅವು ಇತ್ತೆ ತೆಲ್ಪಾಯರ ಬಲ್ಲಿ ಮುದ್ದೆ ಗಟ್ಟಿ ಗಟ್ಟಿ ಮುದ್ದೆ ಮುದ್ದೆ ಅವಡು ಕಿಚಡಿ ಪದೆಂಗಿ ಸಲ ನಿಂಗೆ ಮಸ್ತ್ ಇಷ್ಟ ಅವು. ಇತ್ತೆ ಮಲ್ಪುನೇ ಇಜ್ಜವು ಅದು ಮೊಕ್ಲೆಗ ಆಪುಜಿ ಆಯುಷ್ ತಿನ್ಪುಜಿ ಐಕೆ ಆನ್ಲ ಮಲ್ಪುನೇ ಇಜ್ಜಿ. ಎಂಕ್ ಮಸ್ತ್ ಇಷ್ಟ ಅವು. ಸೊಪ್ಪು ಪೂರ ಕ್ಲೀನ್ ಮಲ್ತೆ ಯಾನ್ ದೀಪುನೆಟ್ ಬಯ್ಯ ಬತ್ತದ ಎಂಕ್ ಈಸಿ ಆಪುಂಡು. ಬೊಕ ಮೀನ್ಲ ಅಂಚನೆ ಸಾಲ್ಯಾನ್ ಒರನ್ನೆ ಒಂಜಿ ರಡ್ಡ್ ಮೂಜಿ ಮೀನ್ ಪತೊಂಬತ್ತೆರಡು ಅವೆನ್ ಆನಿಯೇ ಕ್ಲೀನ್ ಮಂತುದು ಫ್ರಿಡ್ಜ್ ದೀದಿಪ್ಪೆ. ಅಂಚಾದ್ ಬೋಡಾನಗ ರಪ್ಪ ಎಡ್ಡೆ ಆಪುಂಡು. ಕಜಿಪು ಮಲ್ಪುನೆರ್ದ್ಲ ಜಾಸ್ತಿ ಫ್ರೈಯೇ ಮಲ್ಪುನಂದು ಪನೊಲಿ. ಕೆಲವು ಮಸಾಲ ಪಾಡ್ದೆ ದೀಪೆ. ಅಂಚ ಇನಿಲ ಅಂಚನೆ ಸಾರು ಸಾರ್ದೊಟ್ಟಿಗೆ ದಾಲ ಫ್ರೈ ಬೋಡತ ಅಂಚ ಇನ್ಲ ಒಂಜಿ ಫ್ರೈ ಮಲ್ಪೆರೆ ಉಂಡು ದಾದ ಅಂತ ತೋಜಾವೆ. ಇತ್ತೆ ಸಾರಿಗೆ ಯಾನ್ ಕಡೆದ ಪಾಡ್ಗ ಎನ್ನಿಯೆ ಬಟ್ ದಾದನ ಪದ್ಪಂತೆ ಎಡ್ಡೆನೆ ಇತ್ತಿನ ಚೀಪೆ ಚೀಪೆ ಲೆಕ್ಕ. ಬೊಕ ತೂನಗ ಸಾಂಬಾರು ಪೊಡಿಲ ಇಜ್ಜಾಂಡ್. ನನ ದಾಲ ಬೊಡ್ಚಿ ಪಂಡೈಕ್ ಅಂಚನೆ ಒಂತೆ ನೀರು ಪಾಡ್ದು ಒಂಚೂರು ನೀರು ಜಾಸ್ತಿ ತೆಲ್ಪು ಮಲ್ದಿಜಿ. ಅಂಚನೆ ತೆಲುಪು ಮಲ್ದು ಒಂಜಿ ಒಗ್ಗರಣೆ ಕೊರ್ದು ಬುಡ್ಪುನ ಆತೆ ಯಾವು ಸಾರು. ಇಂಚ ಮಿಕ್ಸ್ ಪಾರ್ದು ನಿಕುಲು ದಾಲ್ ಸಾರು ಮಲ್ತುಂಡ ಆ ದಾಲ್ ಪೂರ ದಾದ ಉಂತುಲೆ ಅಡೀಟ್ ಉಪ್ಪುಜಿ ಪಂಡ ಕಂಬೈನ್ ಆದಿಪ್ಪುಂಡು ಒಟ್ಟಿಗೆ ಸೊಪ್ಪು ದಾಲ್ ಪೂರ ಒಟ್ಟಿಗೆ ಮಿಕ್ಸ್ ಆದಿಪ್ಪುಂಡು. ಇಜ್ಜಿಂಡ ನಮ್ಮ ದಾಲ್ ತೋವೆ ಮಲ್ಪುನಗ ಖಾಲಿ ತೊಗರಿ ಬೇಳೆ ಪಾರ್ದ್ ದಾಲ್ ತೋವೆ ಮಲ್ತುಂಡ ಆ ದಾಲ್ ಉಂಡತೆ ತೊಗರಿ ಬೇಳೆ ಪೂರ ಅಡೀಟ್ ಉಂತಿಪ್ಪುಂಡು, ಮೇಲ್ಡ್ ನೀರು ಮಾತ್ರ ಉಪ್ಪುಂಡು. ಪ್ರತಿ ಬಾರಿ ನಮ ದೆಪ್ಪುನ ದೆಪ್ಪುನ ಕಲಡದ ಕಲಡ ದೆಪ್ಪುಂಡು. ಬಟ್ ಇಂಚ ಮಿಕ್ಸ್ ಪೂರ ಪಾರ್ದ್ ಮಲ್ತುಂಡ ನಿಕ್ಲೆಗ್ ಒವುಲ ಅಡಿಟ್ ಉಂತುಜಿ, ಒಟ್ಟಿಗೆ ವೆಲ್ಲಾದ್ ಮಿಕ್ಸ್ ಆದೇ ಉಪ್ಪುಂಡು. ಅಂಚಾದ್ ಶೋಕು ಆಪುಂಡು ನುಪ್ಪು ಮೊರೆ ತುನಿಯರೆ. ದಾಲ್ ಸಾರ್ಲ ಒಂಜಿ ದಾಲ ಫ್ರೈ ಇತ್ತುಂಡ ಬಾರಿ ಒಂಜಿ ಸೋಕುದ ವನಸುಂದು ಪನೊಲಿ. ಮೂಲು ಎಂಕ್ ಇನಿ ಫ್ರೈಕ್ ಬಂಡಾಸ್ ಉಂಡು. ಬಂಡಾಸ್ ಕ್ಲೀನ್ ಮಲ್ತ್ ಇತ್ತೆ ಬಂಡಾಸ್ ಜಾಸ್ತಿ ಅತ್ತ ಬರ್ಪುಂಡು. ಬಂಡಾಸ್ ಸೀಸನ್ ಅಂದೇ ಪನೊಲಿ. ಅಂಚ ವಾರಡ್ ಒರಾಂಡ್ಲ ಬಂಡಾಸ್ ಇಪ್ಪುಂಡೆ. ಎಂಕ್ಲ ಆಯುಷುಗ್ಲ ಫ್ರೈ ಮಸ್ತ್ ಇಷ್ಟ ಬಂಡಾಸ್. ಅಂಚ ಎಂಕುಲು ಫ್ರೈ ಮಲ್ ಫ್ರೈ ಮಲ್ ಅಂಚ ಫ್ರೈ ಮಲ್ಪುವೆ. ಸಾರಾಂಡ ಸಾರು ಒಗ್ಗರಣೆ ಕೊರ್ತುಲ ಆಂಡ ಸಾರಾನ ಗಿಮೆಟ್ ನುಪ್ಪುಲ ಬೇಯ್ದುಂಡು. ಈ ನುಪ್ಪುನು ಒಂತೆ ಪೊರ್ತು ಗ್ಯಾಸ್ ಜಾಸ್ತಿ ದೀವೊಡು ಪಂಡ ಯಾನ್ ಮುರಾಣೊರ ಪಂತೆ ನಿಕಲ್ಡ ಬೊಲ್ದಾರಿ ಮಿಸ್ ಆದ್ ಮಿಸ್ ಆತಿನಾರಿ ಇಜ್ಜಿಂಡ ನಮ ಕಜಾಯ ಉನ್ಪುನತ ಅಂಚ. ಒರೊರ ಕುಕ್ಕರ್ ಈ ರೈಸ್ ಪಾಟ್ದುಲಯಿ ದೀಂಡಲ ಉಂದು ಉಪ್ಪುಜಿ, ಮಸ್ತ್ ಎಡ್ಡೆ ಬೇಯ್ತು ಉಪ್ಪುಜಿ. ಕುಡೊರ ಯಾನ್ ಗ್ಯಾಸ್ ದೀಪೆ. ಇನಿ ದಾದನ ಬೇಯ್ದುಂಡು ದಾಯೆ ಪಂಡ ಇನಿ ಫಸ್ಟೇ ಒಂಜಿ ಒಂಜರೆ ಗಂಟೆ ದೀ ಬೊಕ್ಕ ಯಾನ್ ಈ ಪಾಟುದುಲಯಿ ದೀತಿನಿ ಅಂಚ ಬೇಯ್ದುಂಡು. ನಿಕುಲು ಎನ್ನರ್ ಮುಲನ್ ಉಂದೆಟ್ ಒಂಜಿ ಬಿಸಲೆಡ್ ನುಪ್ಪು ಕಬಿಡೊಂದುಲ್ಲೆ. ಅಡ್ಯಾರುಂಡು ಬಟ್ ಮಿತ್ತುಂಡು ಎಂಕ್ ಬೊಕ ಎಲ್ಯ ಕುದುಪೆಲತ ಯಾವು ಪಂದ್ ಐಟ್ ಬಾರಿ ಬ್ಯಾಲೆನ್ಸ್ಡ್ ಸರ್ಕಸ್ ಮಲ್ತುದು ನುಪ್ಪು ಕಬಿಡೊಡು ಆಪುಂಡು. ಇನಿ ಫ್ರೈಕ್ ಬಂಡಾಸ್ ಒಂಜೇ ಒಂಜಿಂದು ಇತ್ತುಂಡು. ಅಡೆ ಮೀನು ಮಲ್ಲ ಮಲ್ಲ ಅಡೆ ಮೀನು ಇತ್ತುಂಡು. ಅವೆನ್ ಕೋಡೆ ಫ್ರೈ ಮಲ್ತೈಟ್ ಒಂಜಿ ಉರಿ ಇತ್ತುಂಡು. ಅಂಚ ಬೊಕ ಬಾಕಿದ ಬಂಡಾಸ್ ಸಾಲ್ಯನ್ ಗಡೆ ಮೀನು ಎಂಕಲ ಆಯುಷುಗ್ಲ ಬಂಡಾಸ್. ಈ ಮೀನು ಫ್ರೈ ಮನ್ಪುನಗ ಐಕ್ ಒಂಚೂರು ಬೇಸೊಪ್ಪು ಪಾಡೊಡು, ಬೊಕ ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪುಲ ಪಾಡೊಡು. ದಾಯೆ ಪಂಡ ಟೇಸ್ಟ್ಲ ಡಿಫ್ರೆಂಟ್ ಆಪುಂಡು, ಬೊಕ ಡೈಜೆಸ್ಟ್ಲ ಎಡ್ಡೆ. ಈ ರಾತ್ರೆ ನಮ ಫ್ರೈ ಬೊಕ ಈ ಖಾರ ಪೂರ ಜೀರ್ಣ ಆಪುಜಿ, ಬೊಕ ರಾತ್ರೆ ಹೆವಿ ಆಪುಂಡು. ಐಕ್ ಈ ಎಣ್ಣೆದ ಐತಿನ ಆವಡ್ ಮೀನು ಕೋರಿ ಒವುಲ ಪ್ರೋಟೀನ್ ರಿಚ್. ಐಕ್ ಒಂತಿಂಚ ಸೊಪ್ಪು ಪಾಡ್ಂಡ, ಕೊತ್ತಂಬರಿ ಸೊಪ್ಪು ಆವಡ್ ನಮ್ಮ ಬೇಸೊಪ್ಪು ಆವಡ್ ಪಾಡ್ಂಡ ಒಂತೆ ಬೇಗ ಜೀರ್ಣ ಆಯೆರೆ ಹೆಲ್ಪ್ ಆಪುಂಡು. ನನ ವನಸ್ ಮಲ್ಪುನು. ವನಸ್ ಪೂರ ಆಂಡ್. ಒಂತೆ ನಿಕಲ್ಡ ಪಾತೆರ್ಗ ಪಂದ್ ತೂಯರ ತನ್ ಕಾಂಡೆ ರಡ್ಡ್ ಇನಿಂದತ್ತು ಕೋಡೆಡ್ದಿಂಚಿ ಕೋಡೆ ಮುರಣಿಡ್ದಿಂಚಿ ಆ ಒಂಜೇ ಸಾಂಗ್ನ್ ಗಡಿ ಗಡಿ ಕೇನೊಂದುಲ್ಲೆ. ಕಾಂಡೆ ಬಯ್ಯ ರಾತ್ರೆ ಪನೊಂದು. ಅಟಿಲ್ದ ಮನೆಡ್ ಬೇಲೆ ಮಲ್ಪುನಗ ಒಂಜಿ ಸಾಂಗ್ ದೀದ್ ಬೇಲೆ ಮಲ್ಪುನು. ಆ ಸಾಂಗ್ ಬನ್ನಗ ಐಟ್ ದುಂಬು ಒಂಜಿ ಪನ್ರೆ ಉಂಡು. ಎಂಚ ಸುರು ಮಲ್ಪುನು ಗೊತ್ತಾಪುಜಿ. ಈ ವಿಷಯನ್ ನೇರ್ ದುಂಬೇ ಪನೊಡು ಪಂದ್ ಎನ್ನೊಂದಿತ್ತೆ. ಬತ್ತಿನ ಬತ್ತಿನ ಕಮೆಂಟ್ಸ್ ಡಿಲೀಟ್ ಮಲ್ತೊಂದಿತ್ತೆ. ಬಟ್ ಫಸ್ಟ್ ಫಸ್ಟ್ ಅಂಚಿನ ಕಮೆಂಟ್ ಬನ್ನಗ ಸ್ಕ್ರೀನ್ ಶಾಟ್ ದೆತ್ತ್ ದೀವೊಂದಿತ್ತೆ. ಇಂಚೆನೆ ಏತ್ ಅಂಚಿನ ಕಮೆಂಟ್ ಬರ್ಪುಂಡು ತೂಯೆರೆ ಬೋಡಾದ್. ಆಂಡ ಮುರಾಣಿ ಒಂಜಿ ಯಾನ್ ವೀಡಿಯೋ ಪಾಡಿಯತ್ತ, ಅವು ಆಯುಷ್ನ ತಂಗಿ ಆರಾಧ್ಯ ಪಂದ್ ನಮಕ್ ತಿಬಾರ್ಡ್ ಒಂಜಿ ಪೊಣ್ಣು ಬಾಲೆ ಮಿಸ್ ಆದಿತ್ತು ಪಂದ್. ಆ ತಿಬಾರ್ದ ಜಾತ್ರೆಡ್ ಒಂಜಿ ತಿಬಾರ್ ಜಾತ್ರೆದ ಒಂಜಿ ವೀಡಿಯೋ ಮಲ್ತಿತ್ತ, ಒಂಜಿ ತಿಬಾರ್ಡ್ ಒಂಜಿ ಪೊಣ್ಣು ಬಾಲೆ ಮಿಸ್ ಆತಿನಿ ಆಯುಷ್ನ ತಂಗಿ ಆದ್ಯ ಪಂದ್. ಐಟ್ ಕಮೆಂಟ್ ಬರ್ರೆ ಸುರಾಂಡ್. ಯಾನ್ ಡಿಲೀಟ್ ಮಲ್ತೆ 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 ಎಂಕಾಂಡ್ ಯಾನ್ ಏತುಂದು ಡಿಲೀಟ್ ಮಲ್ಪೊಲಿ ನೆತ್ತ ಬಗ್ಗೆ ಒರ ಪನ್ಕ ಇನಿ ಅತ್ತ್ ನೇರ್ ದುಂಬೆ ಯಾನ್ ಪನ್ಕ ಪನ್ಕ ಎನ್ನೊಂದಿತ್ತೆ. ಏತೋ ಸಲ ಪನ್ರೆ ಟ್ರೈ ಮಲ್ತುಲ್ಲ ಅರ್ಧಡ್ ಬುಡ್ತಿನ ಉಂಡು. ಆಂಡಲ ಕೆಲವು ವಿಷಯ ಪಂದೆ ಬುಡ್ಕ ಅಂದ್ ಆಪುಂಡು. ಇನಿತ್ತೆ ಪನ್ಪುನೆಕ್ಲೊಂಜಿ ರೀಸನ್ ಉಂಡು, ಐನ್ ಬೊಕ ಲಾಸ್ಟ್ ಪನ್ಪೆ ದಾಯೆ ಪನೊಂದುಲ್ಲೆ ಪಂದ್. ಅಂಚ ಐಟ್ ಡಿಲೀಟ್ ಮಲ್ತೆ ಮಲ್ತೆ ಒಂಜಿ ಕಮೆಂಟ್ ಲಾಸ್ಟ್ಗ್ ಬತ್ತುಂಡು. ಅರ್ನ ಕಮೆಂಟ್ ಎಂಕ್ ರಿಪ್ಲೈ ಕೊರ್ದು ಆವ್ ಆವ್ ಈರ್ ಪಂಡಿ ಬೊಕ್ಕ ಆಂಡಡೆ ಅಂದ್ ಯಾನ್ಲ ಫನ್ನಿ ಆದ್ ರಿಪ್ಲೈ ಕೊರಿಯೆ. ಮಧುಮಿತ ಪನ್ಪುನಾರ್ ತೋಜೊಡು, ಆಯುಷಗೊಂಜಿ ತಂಗಿ ಬೋಡು Rashmi ಒಂಜಿ ಪ್ಲ್ಯಾನ್ ಮಲ್ಪ್ಲೆ ಪಂದಿತ್ತುಂಡು ಅರ್ನ ಕಮೆಂಟ್. ಪ್ಲ್ಯಾನ್ ಮಲ್ಪುನ ಮಲ್ಲ ವಿಷಯ ಅತ್ತ್, ಬಟ್ ಉಂದು ಮಸ್ತ್ ಟೂ ಲೇಟ್ ಉಂದು ಆಪುಂಡು ಎಂಕ್. ದಾಯೆ ಪಂಡ ಎಂಕ್ ಟೂ ಲೇಟ್ ಅತ್ತ್, ಆಯುಷನ ಸೈಡ್ ತೂವೊಡಾಂಡ ಟೂ ಲೇಟ್. ದಾಯೆ ಪಂಡ ಆಯುಷ್ ಮಸ್ತ್ ಮಲ್ಲಾಯೆ, ಏಯ್ತ್ ಆಯೆ. ಅಂಚ ಕೆಲವೆರ್ ಪನ್ಪೆರ್ ಏಯ್ತ್ ಎನ್ಮನೆಟ್ ಉಪ್ಪುನಗ ಕುಡೊಂಜಿ ಆತುಂಡು, ಪತ್ತ್ನೆಟ್ ಉಪ್ಪುನ ಆತುಂಡು, PUCಡ್ ಉಪ್ಪುನಗ ಆತುಂಡು, ಸುರುತ ಬಾಲೆಡ್ ಸುರುತ ಬಾಲೆ ಡಿಗ್ರಿಡ್ ಉಪ್ಪುನಗ ಆತುಂಡು ಆಪುಂಡು. ದಾದ ಆಪುಂಡು ದೈವೇಚ್ಛೆ ಪನ್ಪೆರತ ಅಂಚ. ಆಂಡ ಯಾನ್ ಇದು ನಮ್ಮ ಕ್ಯಾಶುವಲ್ ಆದ್ ಒಂಜಿ ಕಾಮನ್ ಆದ್ ಏರ್ಲ ಪನ್ಪುಜೆರ. ಇತ್ತೊಂಜಿ ಫಸ್ಟ್ ಒಂಜಿ ಸುರುತ ಬಾಲೆ ಒಂಜಿ ಮಲ್ಲನಗ ಒಂತೆ ಒಂತೆ ಬಲಾನ ಸುರು ಮಲ್ಪುಜೆರ ಕ್ಯಾಶುವಲ್ ಆದ್ ಪಂಡ್ರೆ, ಒಂಜೆನಾ ಒಂಜೆನಾ ತಂಗಿ ಬೊಡ್ಚ ತಮ್ಮೆ ಬೊಡ್ಚ ಪಂದ್. ಅವು ಎನ್ನ ಆಯುಷು LKG ಒಂದು ನಾಲ್ನೆಟು LKG ಅತ್ತತ್ತು ಸಾರಿ ಫಸ್ಟ್ ಸ್ಟ್ಯಾಂಡ್ಗ್ ಬನ್ನಗನೆ ಸಿಸರಿನ್ ಆತಿನತ ಅಂತೆ ಟಮ್ಮಿ ಒಂತೆ ಮಲ್ಲ ಮಸ್ತ್ ಮಲ್ಲಲ ತೋಜೊಂದಿತ್ತು. ಪಂಡ ಎಂಕ್ ಬೆಲ್ಟ್ ಪೂರ ಪಾಡ್ರೆ ಆವೊಂದಿಜ್ಜಾಂಡ್. ಅಪಗನೆ ಕೆಲವೆರ್ ಪೂರ ಕುಡದಾಲ ಉಂಡಾಂದ್ ಪೂರ ಕೇನ್ನಗ ಯಾನ್ ನನ ದಾದ ಈ ನನ ಎಂಚಿನ ಈ ಇತ್ತೆ ಪಂದ್ ಅಪ್ಪಗ ಕೇಂದ್ರ ಸುರು ಮಲ್ದೆ. ಏಪ ಆಯುಷು ಫಸ್ಟ್ ಸ್ಟ್ಯಾಂಡರ್ಗ್ ಬನ್ನಗ ಅಂಚಿನವ್ಲು ಇತ್ತೆ ಆಯುಷು ಏಯ್ತ್ ಸ್ಟ್ಯಾಂಡರ್ಡ್, ನನ ಯಾನ್ ಪ್ಲ್ಯಾನ್ ಎಂಚಿನತ ಮಲ್ಪುನು ಅಂಚ ಪಂದ್. ಅಂಚ ಬೊಕ್ಕ ದಾದ ಪಂಡ ಈ ಮದರ್ಹುಡ್ದ ಜರ್ನಿ ಉಂಡತ, ಇತ್ತೆ ಒಂಜಿ ಪೆದ್ದಿನಲೆ ನಾಲ್ ಪೆದ್ದುನ ದಾದ ಅಂದ್ ಈ ಮದರ್ಹುಡ್ದ ಜರ್ನಿ ನಾಲ್ ಜೋಕುಲು ಇತ್ತಿನಕ್ಲೆಗ್ಲ ಬೇತೆನೆ, ಒಂಜಿ ಬಾಲೆ ಇತ್ತಿನಕ್ಲೆಗ್ಲ ಬೇತೆ. ಪ್ರತಿಯೊಂಜಿ ಮದರ್ಹುಡ್ದ ಜರ್ನಿ ಅವು ಬೇತೆ ಬೇತೆನೆ. ಮದರ್ಹುಡ್ದ ಜರ್ನಿಲ ಮರಪುನಂಚಿನ ದಾಲತ್ತ್. ಯಾನ್ ಎನ್ನ ಆಯುಷಿನ ಡೆಲಿವರಿ ಟೈಮ್ ಎನ್ನ ಅಮ್ಮ ಅರ್ನ ಡೆಲಿವರಿದ ಪನೊಂದಿತ್ತೆರ್, ನಿನ್ನೆಟ್ ಎಂಕ್ ದಾಲ ಬಂಗ ಆತಿಜಿ, ನಿನ್ನೆಟ್ ಯಾನ್ ಹುಷಾರಿತ್ತೆ, ಮೊಲ್ಲೆಟ್ ಅಲ್ಲೆಟೆ ಮೊಲ್ಲೆಟ್ ಮಸ್ತ್ ಬಂಗ ಬೈದೆ, ಮೋಲು ಮೊಲ್ಲೆಟ್ ಎಂಕ್ ಸೀಕೆ ಅಲೆಗ್ ಸಮಟ್ ಪೇರ್ ಕೊರ್ರೆಲ ಎಂಕ್ ಆತುಜಿ ಅಂಚ ಪೂರ ಪನೊಂದಿತ್ತೆರ್. ಪಂಡ ಅವು ಅಂಚೆನೆ ಅವು ಮದರ್ಹುಡ್ದ ಜರ್ನಿ ಅಂಚಿನ ಒಂಜಿ ಮರಪುನಂಚಿನ ಅತ್ತ್. ನಮ ಏತೇ ತೂಂಡಲ ನಮಕ್ ನಾಲ್ ಜೋಕುಲು ಇತ್ತುಂಡಲ ನಾಲ್ ಜೋಕುಲೆಲ ನಮ ಎಂಚ ಫೀಲ್ ಮಲ್ದ ಆ ಜರ್ನಿ ಅವು ಪೂರ ನಮಕ್ ನೆನಪುಪ್ಪುಂಡು. ಅಂಚೆನೆ ಆ ಜೋಕುಲ್ನಲ ಅಂಚೆನೆ ನಾಲ್ ಜೋಕುಲ್ನಲ ನೆನಪುಪ್ಪುಂಡು. ಅಂಚಿನ ಒಂಜಿ ಜರ್ನಿ ಮದರ್ಹುಡ್ದ ಜರ್ನಿ. ಈ ಎಂಕ್ ಸ್ಪೆಷಲಿ ಜನವರಿ ಬನ್ನಾಗ ಈ ಮದರ್ಹುಡ್ದ ಜರ್ನಿ ಮಸ್ತ್ ನೆನಪಾಪುಂಡು. ದಾಯೆ ಪಂಡ ಎಂಕ್ ಬಯಕೆ ಆತಿನ ತಿಂಗೊಲು ಜನವರಿ. ಎಂಕ್ ಮಸ್ತ್ ಈ ಜನವರಿಡೊರ ಬಯಕೆದ ಆಲ್ಬಮ್ ಪೂರ ತೂಪೆರ್ ಎನ್ನ ಮದರ್ಹುಡ್ದಂದು ಮದರ್ಹುಡ್ದ ಜರ್ನಿನು. ಅಂಚ ಅವು ಪೂರ ನಮ್ಮ ಒಂಜಿ ಮದರ್ಹುಡ್ದ ಜರ್ನಿ ಆವಡ್, ಆ ಬಯಕೆದ ಪೂರ ಅವು ಪೂರ ಒಂಜಿ ಮರಪಂದಿನ ಲೈಫ್ಡ್. ಅವು ಇತ್ತೆಲ ಒಂಜಿ ಆಲ್ಬಮ್ ಬೊಕ ಎನ್ನ ಬಯಕೆದ ಇನ್ವಿಟೇಷನ್ ಪೂರ ತೂಪೆ ಜನವರಿಡ್. ಯಾನ್ ಫಸ್ಟ್ ವ್ಲಾಗ್ ಎನ್ನ ತುಳು ವ್ಲಾಗ್ ಇಂದು ಇಂಚಿನ ಕಮೆಂಟ್ ಎಂಕ್ ಇತ್ತೆತ್ತೆ. ಫಸ್ಟ್ ಕನ್ನಡ ವ್ಲಾಗ್ ಮಲ್ತೊಂತೆತ ಅಪ್ಪಗನೆ ಬರೊಂದಿತ್ತುಂಡು. ಕನ್ನಡದ ಕೆಲವು ಫ್ಯಾನ್ಸ್ ಇತ್ತೆರ್ ಅದು ಅಪಗ ಆ ಘಟ್ಟದ ಅಪ್ಪಗನೆ ಬರೊಂದಿತ್ತುಂಡು. ಬೊಕ್ಕ ನಾವು ತುಳು ವ್ಲಾಗ್ ಮಲ್ಪೆರೆ ಸುರು ಆಯಿ ಬೊಕ್ಕ ಫಸ್ಟ್ ವೈರಲ್ ಆಯೆರೆ ಸುರು ಮಲ್ಪುನಗ ನಾನೊಂಜಿ ವ್ಲಾಗ್ ಮಲ್ದೆ ತುಳು ಹ್ಯಾಪಿ ಬಂಜಿನ ಡೇ ಪಂದ್. ದಾಯೆ ಪಂಡ ಎನ್ನ ಬಯಕೆದ ದಿನಕ್ಕೆ ಯಾನ್ ಇತ್ತೆಲ ಆವೆ ನೆನಪು ಮಂತುದು ಆ ಬಯಕೆದ ಫೋಟೋಸುನು ಪಾಡುವೆನು ವಾಟ್ಸಪ್ಪುಡು ಸ್ಟೇಟಸ್ ಪೂರ. ಅಂಚ ಇನಿತ್ತೆ ಯಾನ್ ಕಾಂಡೆರ್ದ್ ಕೋಡೆರ್ದ್ ಆ ಸಾಂಗ್ ಕೇನೊಂದುಲ್ಲೆ ಆತ. ಆ ಸಾಂಗ್ ಕೇನಾಗ ಯಾನ್ ಕುಡೊರ ಅಮ್ಮ ಆವೊಂದುಲ್ಲೆ. ದಾಯೆ ಪಂಡ ಆ ಸಾಂಗ್ ಇತ್ತೆ ಕೆಲವು ನಮ್ಮ ಸಾಂಗ್ ಎಂಚ ಉಪ್ಪುಂಡು ಪಂಡ, ನಿಕುಲು ದಾಲ ಬೇತೆನ್ ನೋಡ್ಚಿ ನಾನು ದಾದ ಪಂಡ ಸಾಂಗ್ ಕೆಲವು ನಮ್ಮ ಇತ್ತೆ ಒಂಜಿ ಸಾಂಗ್ ತೂನಗನೆ ದಾಲ ಎಡ್ಡೆಜ್ಜಿ ಬಂದತ್ತು. ಒಂಜಿ ಸಾಂಗ್ ತೂನಗ ಐತ ಲಿರಿಕ್ಸ್ನ್ ನಮ ಒಂಜಿ ಅರ್ಥ ಮಲ್ತೊಂದು ಕೇಂಡಡ ಸರಿಯಾದ ನಮ ಯಾನೈಕೆ ಬೇಲೆ ಮಲ್ಪುನ ದೀದ್ ಬುಡ್ಪುನ ಒಂಜಿ ಕೆಬಿಕ್ ಕೇನೊಂದು ಇಪ್ಪುಂಡತ ಐತ ಸಾಂಗ್ಡ್ ಎಂಕೊಂಜಿ ಆ ಸಾಂಗ್ಲ ತಿಕ್ಕಿದಿನಿ ಈ ಜನವರಿ ಬನ್ನಗ ಸರಿಯಾದ್. ನೇರ್ ದುಂಬೊಂಜಿ ಲಾಸ್ಟ್ ಇಯರ್ ಒಂಜಿ ಸಾಂಗ್ ಕೇನೊಂದು ತಿಂಚಿ ನಾನೆ. ಅಂಚ ಈ ಸಾಂಗ್ ಉಂಡತ ಅವು ಆತೊಂಜಿ ಆ ಮದರ್ಹುಡ್ದ ಜರ್ನಿ ದಾದ ಉಂಡು ಅವೇನ್ ಆತ್ ನಮಕ್ ಫೀಲ್ ಕೊರ್ಪುಂಡು. ಇತ್ತೆ ನಿಕುಲು ಮಾತೊಂಜಿ ಅಮ್ಮ ಆಯಿನಕುಲೆ ನಿಕುಲು ಮಾತೊಂಜಿ ಮದರ್ಹುಡ್ದ ಫೀಲ್ ಮಲ್ದರ್. ಕೆಲವೆರ್ ಅಮ್ಮ ಆವೊಂದಿಪ್ಪರ್, ಕೆಲವರು ಆಲ್ರೆಡಿ ಅಮ್ಮ ಆತರ್, ಕೆಲವೆರ್ ಇತ್ತೆ ಜೋಕುಲು ಎಲ್ಯ ಅಂಚ ಪೂರ ಇತ್ತಿನಕುಲು ಒರ ಈ ಸಾಂಗ್ ತೂಲೆ ಮಸ್ತ್ ಟಚ್ ಆಪುಂಡು ನಮಕ್. ಇತ್ತೆ ನಮ ಪೂರ ಇತ್ತೆ ಮಸ್ತ್ ಮದರ್ಹುಡ್ದ ಜರ್ನಿ ಅದು ಮಸ್ತ್ ಟೈಮ್ ನಮಕ್ ಪೂರ ನೆನಪಾನಾಗ ಮಸ್ತ್ ಆಪುಂಡು. ಈ ಸಾಂಗ್ ನಮಕ್ ಮಸ್ತ್ ಒಂಜಿ ಖುಷಿ ಆಪುಂಡು ಆ ಟೈಮ್ ದೆನ್ನನಾಗ. ಅಂಚ ಎಂಕ್ ಅಂಚ ಮಸ್ತ್ ಫೀಲ್ ಆತುಂಡು ಈ ಸಾಂಗ್. ಒರ ನಿಕುಲ್ಲ ತೂಲೆ, ನೆತ್ತ ಲಿಂಕ್ ಡಿಸ್ಕ್ರಿಪ್ಷನ್ ಪಾಡುವೆ. ಅಂಚೆನೆ ಬೊಕ್ಕ ಆಯುಷು ಒರಿಯೆ ಬೊಕ್ಕೊಂಜಿ ಪಂಡಿತ್ತು ಎಂಕ್ ಇತ್ತೆ ಒಂಜಿ ಆಯುಷ್ ಫೋರ್ತ್ ಸ್ಟ್ಯಾಂಡರ್ಡ ಫಿಫ್ತ್ ದಾನ ಉಪ್ಪುನಗ UTI ಆಂಡ್ ಪಂಡ ಬೆರಿ ಬೆರಿ UTI ಆಂಡ್. ಅಂಚ ಡಾಕ್ಟ್ನಡೆ ಪೋನಗ ಇತ್ತೆ ಒಂಜಿ ಅವೇ ಅಪಗ ಆಯುಷು ನಾಲ್ನೇ ಐದನೇನ ಆದಿಪ್ಪ ಆತೆ. ಅಪಗ ಡಾಕ್ಟ್ರ್ ಪಂಡೇರ್, ಅಪಗ ಇಂಚ ಆರ್ ಒಂತೆ ಕ್ಲೋಸ್ ಡಾಕ್ಟ್ರ್. ಅಂಚ ಅಪಗ ಎಂಕ್ ಉಂದು ಪೂರ ಕೆಲವು ಪೂರ ಎಂಚಿನ ನಮ್ಮ ಥೈರಾಯ್ಡ್ದ ಬೊಕ PCODದ ಪೂರ ಟೆಸ್ಟಸ್ ಪೂರ ಆತುಂಡು ಅಪಗ. ಅಪಗ ಆರ್ ಇಂಚಿನ ಪಾತೆರ್ನ ಪಂಡೇರ್, ಒಂಜೆ ಬಾಲೆ ಐತೆ ನೆಕ್ಸ್ಟ್ ದ ಪ್ಲ್ಯಾನ್ ಮಲ್ಪುಲೆ, ಪ್ಲ್ಯಾನ್ ಮಲ್ಪುನ ಇತ್ತುನಾಂಡ ಹೊರ ಬಲೆ ಪಂಡ ಮಸ್ತ್ ಡಿಸ್ಟೆನ್ಸ್ ಆದ್ ಕನ್ಸೀವ್ ಆಪುನಾಂಡ ಕೆಲವು ಮೆಡಿಕಲ್ ಪ್ರೊಸೀಜರ್ ಉಂಡುಗೆ, ಅಂಚ ಐಕ್ ಬಲೆ ಅಂದ್ ಪಂದಿತ್ತಾರೆ. ಯಾನ್ ಅಪಗನೇ ದಾಲ ಪ್ಲ್ಯಾನ್ ಮಲ್ದಿಜ್ಜಿ, ಅಪಗನೇ ದಾಲ ಐಡಿಯಾನೇ ಇಜ್ಜಾಂಡ್. ನಾನು ಮಧುಮಿತ ಪನ್ಪುನಾರ್ ಇತ್ತೆ ಪ್ಲ್ಯಾನ್ ಮಲ್ಪುಲೆ ಪನೊಂದುಲ್ಲೆರ್. It's too late ಪಂದ್ ಎನ್ನ ಅನಿಸಿಕೆ. ಬೊಕ ನಿಕಲ್ನ ಅನಿಸಿಕೆ ದಾದ ಪಂದ್. ಬೊಕ್ಕ ಎಂಕ್ ಆಯುಷು ಒರಿಯೇ ಬಾಲೆನ ಐರ್ದೊಕ ಯಾನ್ ಕನ್ಸೀವೆ ಆತುಜ ಅತ್ ಆತೆರ ಅತ್ತ್ಂಡ ದಾದಾಂಡ್ ಅವು ಪೂರ ನಿಕ್ಲೆ ಕ್ಯೂರಿಯಾಸಿಟಿ ಉಂಡ, ನಿಕ್ಲೆಗ್ ಐಕ್ ಮಾತ ಆನ್ಸರ್ ಬೋಡ. ಯಾನ್ ಈ ವೀಡಿಯೋನು ಕಮ್ಯುನಿಟಿಡ್ ನೆತ್ತಂದೇನು ಶೇರ್ ಮಲ್ಪ, ಕಮ್ಯುನಿಟಿಡ್ ಶೇರ್ ಮನ್ಪೆ. ನೆತ್ತ ಪೋಸ್ಟುನು ಲಿಂಕ್ ಪಾಡ್ದು ಇಜ್ಜಿಂಡ ಫೋಟೋ ಪಾಡ್ದು ಪೋಸ್ಟ್ ಮಲ್ಪೆ. ಅಲ್ಪ ಕಮೆಂಟ್ ಮಲ್ಪಲೆ ನಿಕುಲು ಐತ ಬಗ್ಗೆ ಆನ್ಸರ್ ಬೋರ್ಡ ಬೊಡ್ಚಂದ್. ಬೊಕ ಯಾನ್ ಮೂಲೆ ಕಮೆಂಟ್ಸ್ನ ಆಫ್ ಮಲ್ಪೆ. ದಾಯೆ ಪಂಡ ಕೆಲವೆರ್ ಟೈಟಲ್ ತೂಯಿ ಕೂಡಲೇ ಕಂಗ್ರ್ಯಾಚುಲೇಷನ್ ಪಂಡ ಶುರು ಮಲ್ಪುವೆರ್. ಐಕ್ ಮುರಣಿ ಆನಿ ಲಾಸ್ಟ್ ಟೈಮ್ ಅಂಚೆನೆ ಯಾನ್ ಸೋನು ಕಂದಿನ ಕಿಟ್ಟುಗ್ ಕಂಗ್ರ್ಯಾಚುಲೇಷನ್ 5 ನಿಮಿಷ ಒಂಜಿ 25 ಕಂಗ್ರ್ಯಾಚುಲೇಷನ್ ಬೈದಿನ. ಐಕ್ ರಪಕ್ಕ ಐತ ಕಮೆಂಟ್ಸ್ ಆಫ್ ಮಲ್ತು ಬುಡಿಯೆ. ಅಂಚೆ ನೆತ್ತಲ ಕಮೆಂಟ್ಸ್ ಆಫ್ ಮಲ್ತು ಬುಡಿಯೆ. ಒರ ನಿಕುಲು ಆ ಸಾಂಗ್ ಉಂತುಲ, ನಿಕಲ್ನ ಮದರ್ಹುಡ್ದ ಜರ್ನಿದ ಫೀಲ್ ಆಪುಂಡು, ಖುಷಿ ಆಪುಂಡು, ಎಡ್ಡೆ ಉಂಡು ಸಾಂಗ್. ಅಂಚೆನೆ ಈ ಸಾಂಗ್ ಉಂತುಲೆ ಫೀಲ್ ಆತೆ. ನೆಕ್ಸ್ಟ್ ದಿಕ್ಕು ನನ ಕುಡೊಂಜಿ ವಿಡಿಯೋದೊಟ್ಟಿಗೆ. ಆತ್ನೇಟ ಬಾಯ್.